Karnataka ಪೂರ್ತಿ ಲೋನ್ ಮಾಡ್ಕೊಡ್ತೀವಿ.
Okay okay
ಸ್ವಂತ ಮನೆ ಇರಬೇಕು, Aadhaar card, PAN card, 6 ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್, 5 ಚೆಕ್, ಸಿಬಿಲ್ ಸ್ಕೋರ್ ಚೆನ್ನಾಗಿ ಸ್ವಲ್ಪ ಲೋನ್ ಜಾಸ್ತಿ ಆಗುತ್ತೆ.
sir, Malai Mahadeshwara cars ಅಲ್ಲಿ ಇವಾಗ ಕಂಪ್ಲೀಟ್ ಆಗಿ ಎಷ್ಟಿದೆ ಸ್ಟಾಕು?
ಸರ್, ನಮ್ಮ ಮಲೆಮಹದೇಶ್ವರ ಕಾರ್ಸಲ್ಲಿ ಇವಾಗ 100+ ಇದೆ ಗಾಡಿಗಳು.
100+ ಇದೆ ಸರ್.
ಹೌದು ಸರ್, ನಮ್ಮ ಹತ್ರ ಇಂಡಿಕಾ ಇಂದ ಸ್ಟಾರ್ಟ್ ಆಗುತ್ತೆ.
ಇದೆಯಾ sir? Okay
ನಿಮ್ಗೆ ಇಂಡಿಕಾ ಬಂದ್ಬಿಟ್ಟು 16 ಮಾಡಲು 1.5 ಸ್ಟಾರ್ಟ್ ಆಗುತ್ತೆ.
okay
ಆಮೇಲೆ ಮಲೇಸೋ ಇದೆ, Ertiga ನಮ್ಮ ಹತ್ರ ಒಂದು 10 ಗಾಡಿ ಇದೆ.
okay
20 ಮಾಡಲು 8 ಸಿಗುತ್ತೆ, 22 2 ಸಿಗುತ್ತೆ.
okay okay
ಕ್ರಿಸ್ಟಾ ಇದೆ, desire ಇದೆ, ಎಕ್ಸೆಂಟ್ ಇದೆ, ರಿಡ್ಜ್ ಇದೆ, CNG petrol ಇದೆ, ಆಪಸ್ ಡಿಸೈರ್ ಇದೆ.
okay. Toyota Platinum sir ಇದು?
ಇದು ಟೊಯೋಟಾ ಪ್ಲಾಟಿನಮ್ 2019 ಮಾಡಲು.
ಓಕೆ ಓಕೆ
ಇದು ಬಂದ್ಬಿಟ್ಟು ನಿಮಗೆ 8,30,000 ಕೊಟ್ಟು ಮಾಡ್ತಿದ್ದೀವಿ, ಒಂದು 8 ಲಕ್ಷ ಮಾಡ್ಕೊಡ್ತೀವಿ ಸರ್.
ಓಕೆ. ಇದು
ಇದು 2024 February registration sir.
okay
ಒಂದು 8,20,000 ಕೊಟ್ಟು ಮಾಡ್ತಿದ್ದೀವಿ, ಒಂದು 7,90,000 ಮಾಡ್ಕೊಡ್ತೀವಿ.
ಇದು
2018 ಮಾಡಲು ಸ್ವಿಫ್ಟ್ ಡಿಸೈರು 5,75,000 ಕೊಟ್ಟು ಮಾಡ್ತಿದ್ದೀವಿ, ಒಂದು 5,50,000 ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ.
2018 ಮಾಡಲಿದ್ದು ಹುಂಡೈ ಎಕ್ಸೆಂಟ್ ಸರ್.
ಓಕೆ.
ಇದನ್ನು ಬಂದ್ಬಿಟ್ಟು ನಿಮ್ಗೆ 4,60,000 ಕೊಟ್ಟು ಮಾಡ್ತಿದ್ವಿ, ಒಂದು 4.35 ಮಾಡ್ಕೊಡ್ತೀವಿ.
4,35,000.
35,000. ನಿಮಗೆ 1 ಲಕ್ಷದಿಂದ 1,20,000 ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ ಲೋನ್ ಮಾಡ್ಕೊಡ್ತೀವಿ.
Okay okay
ಎಲ್ಲ ನಿಮಗೆ CNG ಪೆಟ್ರೋಲೇನೆ.
okay okay
ಇವೆಲ್ಲ 20 ಮಾಡ್ಲು. ನಾನು ನಿಮಗೆ ಹೇಳಿದ್ನಲ್ಲ 10 ಗಾಡಿ ಇದೆ ಅಂತ ನೋಡಿ, ಇಲ್ಲಿ 5 ಗಾಡಿ ಇದೆ, ಆಫೀಸ್ ಹತ್ರ 3 ಗಾಡಿ ನೋಡಿದೀರಾ.
okay
total 10 ಗಾಡಿ ಇದೆ, ಎಲ್ಲ 20 ಮಾಡ್ಲು. ಅದೊಂದು ನಿಮಗೆ 22 ಮಾಡ್ಲು ಸಿಗುತ್ತೆ.
okay. ಅದು ಒಂದು ಮಾತ್ರ 22 ಮಾಡಲು.
ಹೌದು, 22 ಮಾಡ್ಲು ನಿಮಗೆ 11,10,000 ಕೊಟ್ಟು ಮಾಡ್ತಿದ್ವಿ, ಒಂದು 10,50,000 ಮಾಡ್ಕೊಡ್ತೀವಿ.
ಈ ಗಾಡಿ.
20 ಮಾಡ್ಲು ಬಂದ್ಬಿಟ್ಟು ನಿಮಗೆ 10.5 ಕೊಟ್ಟು ಮಾಡ್ತಿದ್ವಿ, ಒಂದು 9,60,000 ಮಾಡ್ಕೊಡ್ತೀವಿ
ಓಕೆ. ಆ್ಯಂಡ್ ಸರ್, ಇವಾಗ ಈಗ ಓನರ್ಶಿಪ್ ಏನಾಗಿದೆ ಸರ್ ಈ ಗಾಡಿ?
ಸರ್. ಎಲ್ಲಾ ಗಾಡಿನೂ ಸಿಂಗಲ್ ಇದೆ, ಯಾವ್ದಾದ್ರು ತಗೊಳ್ಳಿ ಸಿಂಗಲ್.
ಎಲ್ಲ ಗಾಡಿ ಸಿಂಗಲ್ ಓನರ್.
2021 ಮಾಡ್ಲಿದ್ದು CNG petrol ನಿಮಗೆ 7,50,000 ಕೊಟ್ಟು ಮಾಡ್ತಿದ್ವಿ, ಒಂದು 7,15,000 ಮಾಡ್ಕೊಡ್ತೀವಿ.
okay.
2020 ಮಾಡ್ಲು ಇದು ಬಂದ್ಬಿಟ್ಟು ಒಂದು 16,80,000 ಕೊಟ್ಟು ಮಾಡ್ತಿದ್ವಿ, ಒಂದು 16.5 ಫೈನಲ್ ಮಾಡ್ಕೊಡ್ತೀವಿ.
ಓಕೆ. 16.5 ಫೈನಲ್
ನಿಮಗೆ 12 ಲಕ್ಷ ಲೋನೇ ಆಗುತ್ತೆ.
ಈ ವೆಹಿಕಲ್ಗೆ. 22 ಮಾಡಲ ಸರ್? ಎಷ್ಟು ರನ್ ಆಗಿದೆ ಇದು?
ಹೌದು ಸರ್, ಇದು ಬಂದ್ಬಿಟ್ಟು ನಿಮಗೆ 75,000 ರನ್ ಆಗಿದೆ.
ಓಕೆ
ಒಂದು 11,10,000 ಕೊಟ್ಟು ಮಾಡ್ತಿದೀವಿ, ನಿಮಗೆ 10,50,000 ತನಕ ಮಾಡ್ಕೊಡ್ತೀವಿ ಸರ್.
ಓಕೆ. 10 ಲಕ್ಷ.
ಇದು ನಿಮಗೆ 4,60,000 ಕೊಟ್ಟು ಮಾಡ್ತಿದೀವಿ, ಒಂದು 4,30,000 ಮಾಡ್ಕೊಡ್ತೀವಿ.
ಓಕೆ. 4,30,000 ಫೈನಲ್. ಹಾಯ್, ನಮಸ್ತೆ, welcome back to YouTube Kannada channel friends. ಇವಾಗ ಬಂದ್ಬಿಟ್ಟು ನಾವು ಮಲೈ ಮಹದೇಶ್ವರ ಯೂಸ್ಡ್ ಕಾರ್ಸ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ಅಂಡ್ ಹೊಸ ಬ್ರ್ಯಾಂಡ್ ನ್ಯೂ ನಿಮ್ಗೆ ಪ್ಲಾಟಿನಮ್ ಸಿಗುತ್ತೆ. ಅಂಡ್ ಅದೇ ತರ ನಿಮ್ಗೆ ಸ್ವಿಫ್ಟ್ ಡಿಸೈರ್ ಕೂಡ ಸಿಗುತ್ತೆ. ಅಂಡ್ ಎಲ್ಲಾ ತರದ YELLOWBORD used cars ಸಿಗುತ್ತೆ ಇವ್ರ ಹತ್ರ. ಹುಂಡೈ ಎಕ್ಸೆಂಟ್ ಫಾರ್ ಎಕ್ಸೆಂಟ್ ಸಿಗುತ್ತೆ, ರಿಟ್ಜ್ ಕೂಡ ಸಿಗುತ್ತೆ ನಿಮ್ಗೆ. ಕಂಪ್ಲೀಟ್ ಆಗಿ ಇವನ್ TT ಕೂಡ ಸಿಗುತ್ತೆ ನಿಮ್ಗೆ. ಅಂಡ್ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಇವಾಗ ಸರ್ ಇದ್ದಾರೆ. And sir, welcome to channel sir.
Welcome sir, thank you
Sir, Malai Mahadeshwara cars ಅಲ್ಲಿ ಇವಾಗ ಕಂಪ್ಲೀಟ್ ಆಗಿ ಎಷ್ಟಿದೆ ಸ್ಟಾಕ್?
sir. ನಮ್ಮ ಮಲೆಮಹದೇಶ್ವರ ಕಾರ್ಸಲ್ಲಿ ಇವಾಗ 100+ ಇದೆ ಗಾಡಿಗಳು.
100+ ಇದೆ ಸರ್.
ಹೌದು.
ಲೋ ಬಜೆಟ್ ಅಲ್ಲೂ ಹುಡುಕ್ತಾ ಇರ್ತಾರೆ ಎಷ್ಟೊಂದ್ ಜನ.
ಹೌದು.
ಸೊ ಅವ್ರಿಗೂ ಏನಾರು ಆಪ್ಷನ್ ಇದೆಯಾ sir?
Sir, ನಮ್ಮ ಹತ್ರ ಇಂಡಿಕಾ ಇಂದ ಸ್ಟಾರ್ಟ್ ಆಗುತ್ತೆ.
Okay
ನಿಮ್ಗೆ ಇಂಡಿಕಾ ಬಂದ್ಬಿಟ್ಟು 16 ಮಾಡ್ಲು 1.5 ಸ್ಟಾರ್ಟ್ ಆಗುತ್ತೆ.
okay
ಆಮೇಲೆ ಮಲೇಸೋ ಇದೆ, Ertiga ನಮ್ಮ ಹತ್ರ ಒಂದು 10 ಗಾಡಿ ಇದೆ.
okay
20 ಮಾಡ್ಲು 8 ಸಿಗುತ್ತೆ, 22 2 ಸಿಗುತ್ತೆ.
okay ಎರಡು ಸಿಗುತ್ತೆ.
ಹೌದು.
ಅಂಡ್ ಇನೋವಾ ಕೂಡ ಇದೆಯಾ ಸರ್?
ಇನೋವಾ ಕ್ರಿಸ್ಟಾ ಇದೆ, ಡಿಸೈರ್ ಇದೆ, ಎಕ್ಸೆಂಟ್ ಇದೆ, ರಿಟ್ಜ್ ಇದೆ, CNG petrol ಇದೆ, ಆಪಸ್ ಡಿಸೈರ್ ಇದೆ,
ಓಕೆ ಓಕೆ ಕಂಪ್ಲೀಟ್ ಆಗಿ ಎಲ್ಲ ತರದ.
ಎಲ್ಲಾ ತರ ಗಾಡಿನೂ ಇದೆ.
ಓಕೆ, ಅಂಡ್ ಸೊ ನೋಡ್ತಾ ಇರ್ಬೋದು, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಮಗೆ ಕಾಲ್ ಮಾಡಿದ್ರೆ ಸಾಕು, 100% ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಇವ್ರ ಶೋರೂಮ್ ಅಲ್ಲಿ ಹತ್ತತ್ರ ನಾವು 3 ಇಯರ್ಸ್ ಇಂದ ಬಂದು ವಿಡಿಯೋ ಮಾಡ್ತಾನೆ ಇದೀವಿ. ಅಂಡ್ ಹತ್ತತ್ರ 1 ಮಂತ್ ಆಯ್ತು ವಿಡಿಯೋ ಮಾಡಿಲ್ಲ. ಕಂಪ್ಲೀಟ್ ಆಗಿ ಇವಾಗ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ, ಅದಕ್ಕೆ ಬಂದು ವಿಡಿಯೋ ಮಾಡ್ತಿರೋದು. ಅಂಡ್ ಇವ್ರ ಶೋರೂಮ್ ಅಲ್ಲಿ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತಾರೆ. ಸೊ ನಿಮ್ಮ ಹತ್ರ ಯಾವ್ದೇ ಕಾರ್ ಇರ್ಲಿ ತಗೋ ಬಂದ್ಬಿಟ್ಟು ನೀವು ಬೇರೆ ಕಾರ್ ಈ ತರ ಪ್ರೀಮಿಯಂ ಕಾರ್ನ ತಗೊಂಡೋಗ್ಬಿಡ್ಬೋದು, ಅಥವಾ ಸೇಲ್ಗೂ ಕೂಡ ತಗೋತಾರೆ, ಎಕ್ಸ್ಚೇಂಜ್ ಕೂಡ ತಗೋತಾರೆ, ಎಲ್ಲಾ ತರ ಆಪ್ಷನ್ ಇರುತ್ತೆ. ಕಂಪ್ಲೀಟ್ ಆಗಿ ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಆಗುತ್ತಲ್ಲ ಸರ್?
ಕರ್ನಾಟಕ ಪೂರ್ತಿ ಲೋನ್ ಮಾಡ್ಕೊಡ್ತೀವಿ.
ಓಕೆ ಓಕೆ,
ಸ್ವಂತ ಮನೆ ಇರ್ಬೇಕು, ಆಧಾರ್ ಕಾರ್ಡು, ಪಾನ್ ಕಾರ್ಡು, 6 ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್, 5 ಚೆಕ್, ಸಿಬಿಲ್ ಸ್ಕೋರ್ ಚೆನ್ನಾಗಿ ಸ್ವಲ್ಪ ಲೋನ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಒಂದು ಜಾಸ್ತಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಫಸ್ಟ್ ಕಾರ್ ಬಂದ್ಬಿಟ್ಟು ಟೊಯೋಟಾ ಪ್ಲಾಟಿನಮ್ ಸರ್ ಇದು.
ಇದು ಟೊಯೋಟಾ ಪ್ಲಾಟಿನಮ್ 2019 ಮಾಡ್ಲು.
ಓಕೆ ಓಕೆ
ಇದು ಬಂದ್ಬಿಟ್ಟು ನಿಮಗೆ 8,30,000 ಕೊಟ್ಟು ಮಾಡ್ತಿದೀವಿ, ಒಂದು 8 ಲಕ್ಷ ಮಾಡ್ಕೊಡ್ತೀವಿ,
ಓಕೆ, 8 ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತೀರಾ?
ಫೈನಲ್ ಮಾಡಿ ಕೊಡ್ತೀವಿ.
ಸಿಂಗಲ್ ಓನರ್ ಸರ್ ಇದು?
Single owner platinum,
so ನೋಡ್ತಾ, single owner platinum ಗಾಡಿ, ಫುಲ್ ಟಾಪ್ ಎಂಡ್ ನಿಮ್ಗೆ. ಇದರಲ್ಲೂ ಕೂಡ okay,
2 ಏರ್ ಬ್ಯಾಗ್ ಬರುತ್ತೆ, power steering ಬರುತ್ತೆ, ಸೆಂಟ್ರಲ್ ಲಾಕ್ ಬರುತ್ತೆ, 4 ಫೋರ್ ವಿಂಡೋ ಬರುತ್ತೆ.
leather interiors, air bag, power steering, power window. ನಿಮ್ಗೆ ಕಂಪ್ಲೀಟ್ ಆಗಿ ಬಾಡಿ ಲೈನ್ ಕೂಡ ತುಂಬಾ ಚೆನ್ನಾಗಿದೆ, ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ನಿಮ್ಗೆ ಇವನ್ ಲೋನ್ ಕೂಡ ಆಗುತ್ತೆ. 8 ಲ್ಯಾಕ್ಸ್ ಫೈನಲ್.
ಹೌದು, ಬರ್ಲಿ ಸರ್, ಆನ್ ಟೇಬಲ್ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಓಕೆ, ಒಂದು ನೆಗೋಷಿಯಬಲ್ ಮಾಡಿ ಕೊಡ್ತೀರಾ? ಒಂದು 5 ಲಕ್ಷ 6 ಲಕ್ಷ ಲೋನ್ ಆಗುತ್ತೆ, 5.5 ಗಂಟೆ ಲೋನ್ ಆಗುತ್ತೆ.
5.5 ತನಕ ಲೋನ್ ಆಗುತ್ತೆ. ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಸ್ವಲ್ಪ ಒಂದು 10-20 ಸಾವಿರ ಜಾಸ್ತಿನೇ ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಅದೇ ತರ ಎಲ್ಲಾರ ಫೇವ್ರೇಟ್ ವೆಹಿಕಲ್ ಇದು ಬಂದ್ಬಿಟ್ಟು ಸ್ವಿಫ್ಟ್ ಆಪಲ್ ಕಟ್. ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ. ಸರ್, ಇದು ಯಾವ ಮತ್ತು ಮಾಡಲ್ ಇದು?
ಸರ್, ಇದು 2024 February registration.
Okay,
Sir, ಒಂದು 8,20,000 ಕೊಟ್ಟು ಮಾಡ್ತಿದೀವಿ, ಒಂದು 7,90,000 ಮಾಡ್ಕೊಡ್ತೀವಿ, ಬರೀ ಪೆಟ್ರೋಲ್.
ಫೆಬ್ರವರಿ 24 ರಿಜಿಸ್ಟ್ರೇಷನ್, ಬರೀ 3-4 ತಿಂಗಳ ಗಾಡಿ, 4 ತಿಂಗಳ ಗಾಡಿ ಅಷ್ಟೇ.
ಹೌದು, 4 ತಿಂಗಳ ಗಾಡಿ.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಬಂದ್ಬಿಟ್ಟು 10,000 ರನ್ ಆಗಿದೆ, ಬರೀ 10,000,
ಬರೀ 10,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. CNG petrol ಇಲ್ಲ ಅಂದ್ರೆ ಬರೀ ಪೆಟ್ರೋಲ್?
ಬರೀ ಪೆಟ್ರೋಲ್, ಓನ್ಲಿ ಪೆಟ್ರೋಲ್,
ಓನ್ಲಿ ಪೆಟ್ರೋಲ್ ಅಷ್ಟೇ. ಎಷ್ಟು ರನ್ ಆಗಿದೆ ಸರ್? 4,000 ಅಷ್ಟೇ.
10,000.
10,000 ಕಿಲೋಮೀಟರ್ ರನ್ ಆಗಿದೆ.
ಹೌದು
4 ಮಂತ್ಸ್ ವೆಹಿಕಲ್ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಬರೀ 4 ಮಂತ್ ಆಗಿರೋದು ಅಷ್ಟೇ ವೆಹಿಕಲ್. ಇದ್ರಲ್ಲೂ ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ air bag, ABS, leather interiors, ನಿಮ್ಗೆ ಟು ಆಡಿಯೋ ಸಿಸ್ಟಮ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್, ಈ ವೆಹಿಕಲ್ ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, 8,20,000 ಕೊಟ್ಟು ಮಾಡ್ತಿದೀವಿ, ಒಂದು 7,90,000 ಮಾಡ್ಕೊಡ್ತೀವಿ.
ಓಕೆ,
ಹೌದು,
7,90,000 final, 2024 ಮಾಡಲು, ಸಿಂಗಲ್ ಓನರ್.
24 ಮಾಡ್ಲು.
ಅಂಡ್ ಇಲ್ಲೊಂದು ಪ್ಲಾಟಿನಮ್ ಇದೆ, ಹೇಳಿ ಸರ್.
ಸರ್, ಇದು 2019 ಮಾಡ್ಲು, ETS platinum ಇದು.
ಓಕೆ
ಇದು ಅಷ್ಟೇ 8,30,000 ಕೋಟ್ ಮಾಡ್ತಿದೀವಿ, ಒಂದು 8,05,000 ಮಾಡ್ಕೊಡ್ತೀವಿ.
ಓಕೆ, 8,05,000 final, Single owner.
5,000 single owner.
So ನೋಡ್ತಾ ಇರ್ಬೋದು, ಸಿಂಗಲ್ ಓನರ್ ವೆಹಿಕಲ್. ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್. ಇದ್ರಲ್ಲೂ ಕೂಡ air bag, ABS, leather interiors ನೋಡ್ತಾ ಇರ್ಬೋದು, ತುಂಬಾ ಪ್ರೀಮಿಯಂ ಆಗಿದೆ. ಕಸ್ಟಮೈಸ್ ಮಾಡಿಸಿರೋ ಲೆದರ್ ಇಂಟೀರಿಯರ್ಸ್. ಅಂಡ್ ಗಾಡಿ ಟೈರ್ ಕೂಡ ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಸರ್, ಏನ್ ಹೇಳಿದ್ದು ಪ್ರೈಸ್ ಈ ವೆಹಿಕಲ್ಗೆ?
ಸೊ ಇದು 8,30,000 ಕೊಟ್ಟು ಮಾಡ್ತಿದ್ವಿ.
ಓಕೆ,
ಒಂದ್ 8,15,000 ಮಾಡ್ಕೊಡ್ತೀವಿ. 5,000.
8,05,000 ಫೈನಲ್. ಅಂಡ್ ಅದೇ ತರ ಇಲ್ಲೊಂದು ಡಿಸೈರ್ ಇದೆ, ಹೇಳಿ ಸರ್.
ಸೊ ಇದು 2018 ಮಾಡಲು ಸ್ವಿಫ್ಟ್ ಡಿಸೈರು.
ಓಕೆ
5,75,000 ಕೊಟ್ಟು ಮಾಡ್ತಿದ್ವಿ.
ಓಕೆ,
ಒಂದು 5,50,000 ಮಾಡ್ಕೊಡ್ತೀವಿ. 50,000.
5,50,000 ಫೈನಲ್.
ನಿಮಗೆ ಒಂದು 3.5ರಿಂದ 4 ಲಕ್ಷ ಲೋನ್ ಆಗುತ್ತೆ.
5.70 ಲೋನ್ ಆಗುತ್ತೆ. 5.70 ಕೋಟಿಂಗ್, 5.50ಗೆ ಫೈನಲ್.
ಫೈನಲ್ ಮಾಡ್ತೀವಿ.
ಮಾಡ್ಲು ಸರ್ ಇದು?
2018 ಮಾಡಲು.
2018 ಮಾಡಲು, 2018 ಮಾಡಲು. ಸೊ ಇದರಲ್ಲಿ ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ.
ಹೌದು, single air.
so Driver air bag ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ಇಲ್ಲಿ ಒಂದು ಹುಂಡೈ ಎಕ್ಸೆಂಟ್ ಇದೆ ವೆಹಿಕಲ್, ಹೇಳಿ ಸರ್ ಡೀಟೇಲ್ಸ್.
ಸರ್, 2018 ಮಾಡಲಿದ್ದು ಹುಂಡೈ ಎಕ್ಸೆಂಟ್.
ಓಕೆ,
ಸರ್, ಇದನ್ನು ಬಂದ್ಬಿಟ್ಟು ನಿಮ್ಗೆ 4,60,000 ಕೊಟ್ಟು ಮಾಡ್ತಿದ್ವಿ. ಒಂದು 4.35 ಮಾಡ್ಕೊಡ್ತೀವಿ.
4,35,000.
35,000.
ಓಕೆ
ನಿಮಗೆ 1 ಲಕ್ಷದಿಂದ 1,20,000 ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ ಲೋನ್ ಮಾಡ್ಕೊಡ್ತೀವಿ.
ಓಕೆ, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಎಲ್ಲ ಲೋನ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಮಿಕ್ಕಿದೆಲ್ಲ ಲೋನ್ ಆಗುತ್ತೆ. Power steering, power window and ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಹುಂಡೈ ಎಕ್ಸೆಂಟ್ಗಳು ಮಾತ್ರನೇ ಎಷ್ಟಿದೆ ನಿಮ್ ಶೋರೂಮ್ ಅಲ್ಲಿ?
ಸರ್, ಹುಂಡೈ ಎಕ್ಸೆಂಟ್ ನಮ್ಮ ಹತ್ರ 17, 18, 19 ಎಲ್ಲ ಗಾಡಿ ಸೇರ್ಬಿಟ್ಟು ಒಂದು 10ರಿಂದ 15 ಗಾಡಿ ಇದೆ ನಮ್ಮ ಹತ್ರ.
ಓಕೆ, 15 ಗಾಡಿಗಳು ಹುಂಡೈ ಎಕ್ಸೆಂಟ್ ಮಾತ್ರ, ಎಲ್ಲ ಡೀಸೆಲ್.
15 ಗಾಡಿ. ಹೌದು, ಎಲ್ಲ ಡೀಸೆಲ್.
ಓಕೆ, ಅಂಡ್ ಇದೊಂದು ಇಟಿಯೋಸ್ ಸರ್, ಇದು ಪ್ಲಾಟಿನಮ್ ಇದು GD.
ಸರ್, ಇದು 2019 ಮಾಡಲು GD ಇದು.
ಓಕೆ
2019 ಮಾಡಲು.
ಓಕೆ,
ಒಂದು 7,50,000 ಕೊಟ್ಟು ಮಾಡ್ತಿದ್ವಿ. ಒಂದು 7,10,000 ಮಾಡ್ಕೊಡ್ತೀವಿ.
7,10,000 ಫೈನಲ್.
ಹೌದು, ಫೈನಲ್.
ಓಕೆ, ಅಂಡ್ ಅದೇ ತರ ಇನ್ನೂ ಒಂದು ಇಟಿಯೋಸ್ ಇದೆ, ನೋಡ್ತಾ ಇರ್ಬೋದು. ಇಟಿಯೋಸ್ ಹುಡ್ಕೋರ್ಗೆ ಇವ್ರ ಹತ್ರ, ಹಾ ಓಕೆ, ಎಕ್ಸೆಂಟ್ ಸಾರಿ, ಹತ್ತತ್ರ 10ರಿಂದ 12 ವೆಹಿಕಲ್ಸ್ ಇದೆ.
ಎಕ್ಸೆಂಟ್ ಇದೆ.
ಹೇಳಿ ಸರ್ ಈ ಕಾರ್ ಬಗ್ಗೆ.
ಸೊ ಇದು 2018 ಮಾಡಲು ಹುಂಡೈ ಎಕ್ಸೆಂಟ್.
ಓಕೆ,
ಇದು ಅಷ್ಟೇ, 4,60,000 ಕೊಟ್ಟು ಮಾಡ್ತಿದ್ವಿ. ಒಂದ್ 4,30,000 ಮಾಡ್ಕೊಡ್ತೀವಿ. ಫೈನಲ್ ಮಾಡಿ ಕೊಡ್ತೀವಿ.
4,30,000 ಫೈನಲ್ ಮಾಡಿ ಕೊಡ್ತೀರಾ?
ನಿಮ್ಗೆ 1,30,000 ತಗೊಬನ್ನಿ, ಇನ್ನು 3 ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಓಕೆ ಓಕೆ, ಇನ್ನು 3 ಲಕ್ಷ ಗಂಟ ಲೋನ್ ಆಗುತ್ತೆ,
ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಇನ್ನೊಂದು 20,000 ಮಾಡ್ಕೊಡ್ತೀವಿ.
20,000 ಮಾಡಿ ಕೊಡ್ತೀರಾ?
ಹೌದು
ಓಕೆ ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸು?
ಸರ್, ಇದು ನಿಮಗೆ 4,60,000 ಕೊಟ್ಟು ಮಾಡ್ತಿದೀವಿ.
ಓಕೆ,
ಒಂದ್ 4,30,000 ಮಾಡ್ಕೊಡ್ತೀವಿ.
4,30,000 ಫೈನಲ್. ಅಂಡ್ ಅದೇ ತರ ಇನ್ನೊಂದು GD ಇದೆ, Toyota Etios.
Sir, Toyota ETS 2019 ಮಾಡಲಿದ್ದು.
ಓಕೆ,
ನಿಮಗೆ ಇದು ಒಂದು 7,30,000 ಕೊಟ್ಟು ಮಾಡ್ತಿದ್ವಿ. ಒಂದು 7 ಲಕ್ಷ ತನಕ ಮಾಡ್ಕೊಡ್ತೀವಿ.
7 lakhs ಗಂಟ ಮಾಡ್ಕೊಡ್ತೀರಾ?
ನಿಮ್ಗೆ 5.5 ಲಕ್ಷ ಲೋನ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, 5.5 ಗಂಟ ಲೋನ್ ಆಗುತ್ತೆ. ಏರ್ ಬ್ಯಾಗ್ ಎಲ್ಲ ಬರುತ್ತೆ ನಿಮ್ಗೆ, 2 ಏರ್ ಬ್ಯಾಗ್ ಬರುತ್ತೆ, leather interiors, air bag, power steering, audio system ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ.
ಹೌದು, power window ಎಲ್ಲ ಬರುತ್ತೆ.
ಕಾರ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ಪ್ರೀಮಿಯಂ ಆಗಿದೆ. ಅಂಡ್ ಸರ್, ಇದು ಓನರ್ಶಿಪ್ ಏನಾಗಿದೆ?
Sir, single owner.
Single owner.
ಹಾ
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಬಂದ್ಬಿಟ್ಟು 1,20,000 ರನ್ ಆಗಿದೆ.
ಓಕೆ, ವಿತ್ ಶೋರೂಮ್ ಟ್ರ್ಯಾಕ್ ಸಿಗುತ್ತೆ.
ವಿತ್ ಶೋರೂಮ್ ಟ್ರ್ಯಾಕ್ ಸಿಗುತ್ತೆ. ಹೌದು.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ನಿಮ್ಗೆ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಎಲ್ಲ ಸಿಗುತ್ತೆ ನಿಮ್ಗೆ ಗಾಡಿಗೆ. ಕಾರ್ ಎಲ್ಲ ಈ ತರ ಇದೆ, ಎಲ್ಲೂ ಒಂದು ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ.
ಅಂಡ್ ಅದೇ ತರ ಇಲ್ಲೊಂದು ಲಾಂಗ್ ಡಿಕ್ಕಿ ವೆಹಿಕಲ್ ಇದೆ, ನೋಡ್ತಾ ಇರ್ಬೋದು. ಹೇಳಿ ಸರ್.
ಸರ್, 2017 ಮಾಡಿದ್ದು ಸ್ವಿಫ್ಟ್ ಡಿಸೈರ್ ಲಾಂಗ್ ಡಿಕ್ಕಿ.
ಓಕೆ.
ಒಂದ್ 4,50,000 ಕೊಟ್ಟು ಮಾಡ್ತಿದ್ವಿ. ಒಂದು 4,20,000 ಮಾಡ್ಕೊಡ್ತೀವಿ. ಇದಕ್ಕಷ್ಟೇ ನಿಮಗೆ 1 ಲಕ್ಷ ಡೌನ್ ಪೇಮೆಂಟ್ ಮಾಡಿ, ಮಿಕ್ಕಿದ್ ಲೋನ್ ಆಗುತ್ತೆ.
1 ಲಕ್ಷ ಡೌನ್ ಪೇಮೆಂಟ್, ಮಿಕ್ಕಿದ್ದು ಲೋನ್ ಆಗ್ಬಿಡುತ್ತೆ.
ಹೌದು, ಲೋನ್ ಆಗುತ್ತೆ. ಮೇನ್ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಓಕೆ.
ಸ್ವಲ್ಪ ಹೆಚ್ಚು ಜಾಸ್ತಿ ಮಾಡ್ಕೊಡ್ತೀವಿ ಲೋನ್. ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಸ್ವಲ್ಪ ಆ ಕಡೆ ಈ ಕಡೆ ಜಾಸ್ತಿ ಆಗುತ್ತೆ.
700 ಪ್ಲಸ್ ಇರಬೇಕು. ಹೌದು.
ಓಕೆ, ಏನ್ ಹೇಳಿ ಸರ್ ಪ್ರೈಸ್ ಇದು?
ಸರ್, 4,50,000 ಕೊಟ್ಟು ಮಾಡ್ತಿದ್ವಿ.
ಓಕೆ.
ಒಂದ್ 4.25 ಮಾಡ್ಕೊಡ್ತೀವಿ.
4.25ಗೆ ಫೈನಲ್ ಮಾಡಿ ಕೊಟ್ಬಿಡ್ತೀರಾ.
ಹೌದು
ಅಂಡ್ ಅದೇ ತರ ಇಲ್ಲೊಂದು ರಿಡ್ಜ್ ಹುಡ್ಕೋರ್ಗೆ ರಿಡ್ಜ್ ಇದೆ ಆಪ್ಷನ್. ಬರೀ ಒಂದೇ ಒಂದು ರಿಡ್ಜ್ ಸರ್ ಇರೋದು?
ಸರ್, 2016 ಮಾಡಲು ರಿಟ್ಜು.
ಓಕೆ.
ರಿಟ್ಜ್ ನಮ್ಮ ಹತ್ರ ನಾಲ್ಕು ಗಾಡಿ ಇದೆ. ಇದು 2016 ಮಾಡಲು, 2016 ಮಾಡಲು.
ಓಕೆ.
3,30,000 ಕೊಟ್ಟು ಮಾಡ್ತಿದ್ವಿ. ಒಂದು 3 ಲಕ್ಷ ಮಾಡ್ಕೊಡ್ತೀವಿ.
3 ಲಕ್ಷ ಫೈನಲ್ ಮಾಡಿ ಕೊಡ್ತೀರಾ?
ಫೈನಲ್ ಮಾಡಿ ಕೊಡ್ತೀವಿ.
ಓಕೆ. 3
ಇದಕ್ಕೆ ನಿಮಗೆ 1.5ರಿಂದ 1.70 ತನಕ ಲೋನ್ ಆಗುತ್ತೆ.
ನೋಡ್ತಾ ಇರ್ಬೋದು, 1.70 ಗಂಟೆ ಲೋನ್ ಆಗುತ್ತೆ.
1.5ರಿಂದ 1.70 ತನಕ ಆಗುತ್ತೆ.
ಓಕೆ, 180 ಹತ್ತತ್ರ ನಿಮ್ಗೆ ಲೋನ್ ಆಗುತ್ತೆ ಆಲ್ಮೋಸ್ಟ್. ಸೊ ನಿಮ್ಗೆ ಒಂದು 70% ಲೋನೇ ಆಗುತ್ತೆ ಈ ವೆಹಿಕಲ್ಗೆ.
ಹೌದು
ಅಂಡ್ ಅದೇ ತರ ಇಲ್ಲೊಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ಇದೆ.
ಸರ್, 2017 ಮಾಡ್ಲಿದ್ದು.
ಓಕೆ.
ಇದೊಂದು 5,40,000 ಕೊಟ್ಟು ಮಾಡ್ತಿದ್ವಿ. ಒಂದು 5,20,000 ಮಾಡ್ಕೊಡ್ತೀವಿ.
5.20.
ಹೌದು.
ಓಕೆ.
ನಿಮಗೆ ಇದಕ್ಕೆ 3 ಲಕ್ಷದಿಂದ 3.5 ಲೋನೇ ಆಗುತ್ತೆ.
3.5 ಗಂಟೆ ಲೋನೇ ಆಗುತ್ತೆ ಈ ವೆಹಿಕಲ್ಗೆ.
3.5 ತನಕ ಲೋನ್ ಆಗುತ್ತೆ.
ಓಕೆ, ಅಂಡ್ ಇನ್ನೂ ಒಂದು ಲಾಂಗ್ ಡಿಕ್ಕಿ ವೆಹಿಕಲ್ ಇದೆ, ಹೇಳಿ ಸರ್.
ಸೊ ಇದು 2017 ಮಾಡಲು ಲಾಂಗ್ ಡಿಕ್ಕಿ. ಇದು ಬಂದ್ಬಿಟ್ಟು ನಿಮಗೆ 4,40,000 ಕೊಟ್ಟು ಮಾಡ್ತಿದ್ವಿ. ಒಂದ್ 4,10,000 ಮಾಡ್ಕೊಡ್ತೀವಿ.
4.10 ಫೈನಲ್.
ಫೈನಲ್ ಮಾಡಿ ಕೊಡ್ತೀವಿ.
ಬ್ರ್ಯಾಂಡ್ ನ್ಯೂ ಅಪೋಲೋ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ.
ಹೌದು, ನಾಲ್ಕು ಹೊಸ ಟೈರ್ಗಳು.
ಹೊಸ ಟೈರ್ ಇದೆ ಅಂಡ್ ಹೊಸ ಲೆದರ್ ಇಂಟೀರಿಯರ್ಸ್ ಕೂಡ ಇದೆ. ಅಂಡ್ ಇಲ್ಲೊಂದು ಬ್ರ್ಯಾಂಡ್ ನ್ಯೂ ಸ್ವಿಫ್ಟ್ ಡಿಸೈರ್ ಇದೆ. ನಿಮ್ಗೆ ಅಡಿಷನಲ್ ಆಗಿ ಕ್ಯಾರಿಯರ್ ಬರ್ತೈತೆ. 6616 ಫ್ಯಾನ್ಸಿ ನಂಬರ್. ಹೇಳಿ ಸರ್.
ಸೊ ಇದು 2023 ಮಾಡಲು, CNG petrol.
Okay.
Sir, ಇದು ಬಂದ್ಬಿಟ್ಟು ನಾವು 7,80,000 ಕೊಟ್ಟು ಮಾಡ್ತಿದ್ವಿ. ಒಂದು 7.5 ಮಾಡ್ಕೊಡ್ತೀವಿ.
ಓಕೆ.
ನಿಮಗೆ ಒಂದು 5.5ರಿಂದ 5.75 ತನಕ ಲೋನೇ ಆಗುತ್ತೆ.
ಲೋನೇ ಆಗುತ್ತೆ.
ಹೌದು.
ಸೊ ಇದು ಬಂದ್ಬಿಟ್ಟು CNG plus petrol.
CNG with petrol.
ಇದ್ರಲ್ಲೂ ಕೂಡ ಎರಡು ಏರ್ ಬ್ಯಾಗ್ ಬರುತ್ತಲ್ಲ ಸರ್?
ಹೌದು.
ಬ್ರ್ಯಾಂಡ್ ನ್ಯೂ JK tyres ಇದೆ, ಕ್ಯಾರಿಯರ್ ಇದೆ ಅಂಡ್ ನಿಮ್ಗೆ ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ.
ಇದು ನಿಮಗೆ ಬರೀ 70,000 ಓಡಿದೆ.
ಬರೀ 20,000 ಅಷ್ಟೇ.
70, 70.
70,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಅಂಡ್ ಗಾಡಿ ಎಲ್ಲ ಕ್ಲೀನ್ ಆಗಿದೆ. ಅಂಡ್ ಅದೇ ತರ ಇನ್ನೂ ಒಂದು ಸ್ವಿಫ್ಟ್ ಡಿಸೈರ್ ಇದೆ. ಅಂಡ್ ಈ ಕಾರ್ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸೊ ಇದು 2021 ಮಾಡಲು.
ಓಕೆ.
ಇದು CNG petrol.
Okay.
So ಇದು ನಿಮಗೆ 6,80,000 ಕೊಟ್ಟು ಮಾಡ್ತಿದೀವಿ. ಒಂದು 6,50,000 ಮಾಡ್ಕೊಡ್ತೀವಿ.
6,50,000 ಫೈನಲ್
4.5ರಿಂದ 5 ಲಕ್ಷ ತನಕ ಲೋನ್ ಆಗುತ್ತೆ.
ಈ ಗಾಡಿಗೆ.
ಹೌದು.
ಓಕೆ, ಅಂಡ್ ಒಂದು 8040 ವೆಹಿಕಲ್ ನಂಬರ್ ಹೇಳಿ ಸರ್.
ಸೊ ಇದು 2019 ಮಾಡಲು ಹುಂಡೈ ಎಕ್ಸೆಂಟ್. ನಿಮಗೆ ಒಂದು 5 ಲಕ್ಷ ಕೊಟ್ಟು ಮಾಡ್ತಿದೀವಿ.
ಓಕೆ.
ಒಂದು 4,80,000 ಮಾಡ್ಕೊಡ್ತೀವಿ.
4.80 ಗಂಟೆ,
4.80 ತನಕ ಫೈನಲ್ ಮಾಡ್ಕೊಡ್ತೀವಿ. ಇದಕ್ಕಷ್ಟೇ ನಿಮಗೆ ಒಂದು 3 ಲಕ್ಷದಿಂದ 3.5 ತನಕ ಲೋನ್ ಆಗುತ್ತೆ.
3 ಲಕ್ಷದಿಂದ 3.5 ಗಂಟೆ ಲೋನ್ ಆಗುತ್ತೆ.
3.5 ತನಕ ಲೋನ್ ಆಗುತ್ತೆ.
ಓಕೆ, ಅಂಡ್ ಈ ಗಾಡಿದೊಂದು ಫೈನಲ್ ಪ್ರೈಸ್ ಮಾಡಲ್ ಹೇಳಿ ಸರ್.
ಸರ್, 2017 ಮಾಡ್ಲದ್ದು.
ಓಕೆ.
ನಿಮಗೆ ಒಂದು 5,50,000 ಕೊಟ್ಟು ಮಾಡ್ತಿದ್ವಿ. ಒಂದು 5.20 ಮಾಡ್ಕೊಡ್ತೀವಿ. 17 ಮಾಡ್ಲು, ಶಾರ್ಟ್ ಡಿಕ್ಕಿ.
5.20 ಶಾರ್ಟ್ ಡಿಕ್ಕಿ ವೆಹಿಕಲ್. ಓಕೆ.
ಬ್ರ್ಯಾಂಡ್ ನ್ಯೂ ಸ್ವಿಫ್ಟ್ ಇದೆ, ಹೇಳಿ ಸರ್ ಡೀಟೇಲ್ಸ್.
ಸರ್, 2021 ಮಾಡ್ಲಿದ್ದು, CNG petrol. ನಿಮಗೆ 7,50,000 ಕೊಟ್ಟು ಮಾಡ್ತಿದೀವಿ. ಒಂದು 7,15,000 ಮಾಡ್ಕೊಡ್ತೀವಿ.
7,15,000, 21 ಮಾಡಲು.
21 ಮಾಡ್ಲು.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ. ಗಾಡಿ ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ರೆ. ಸರ್, ಎರಡು ಏರ್ ಬ್ಯಾಗ್ ಬರುತ್ತಲ್ಲ?
ಡಬಲ್ ಏರ್ ಬ್ಯಾಗ್ ಬರುತ್ತೆ, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಓಕೆ, ಲೋನ್ ಕೂಡ ಆಗುತ್ತೆ ಆರಾಮಾಗಿ.
ಲೋನ್ ಆಗುತ್ತೆ. ನಿಮ್ಗೆ 5.5 ಲಕ್ಷ.
ಸರ್, ಏನ್ ಹೇಳಿದ್ದು ಪ್ರೈಸ್? 7 ಲಕ್ಷ?
ಸರ್, 7,50,000 ಕೊಟ್ಟು ಮಾಡ್ತಿದೀವಿ. ಒಂದು 7.25 ತನಕ ಮಾಡ್ಕೊಡ್ತೀವಿ. ನಿಮ್ಗೆ 5.5 ಲಕ್ಷ ಲೋನೇ ಆಗುತ್ತೆ.
ಲೋನ್ ಆಗೋಗುತ್ತೆ. ಸೊ ಇಲ್ಲೊಂದು ಟೊಯೋಟಾ ಇಟಿಯೋಸ್, ಸಾರಿ, ಟೊಯೋಟಾ ಇನೋವಾ ಕ್ರಿಸ್ಟಾ, ಹೇಳಿ ಸರ್.
ಇನೋವಾ ಕ್ರಿಸ್ಟಾ. ಇದು 2020 ಮಾಡ್ಲು. ಇದು ಬಂದ್ಬಿಟ್ಟು ಒಂದು 16,80,000 ಕೋಟ್ ಮಾಡ್ತಿದ್ವಿ. ಒಂದು 16.5 ಫೈನಲ್ ಮಾಡ್ಕೊಡ್ತೀವಿ.
16.5 ಫೈನಲ್.
ನಿಮಗೆ 12 ಲಕ್ಷ ಲೋನೇ ಆಗುತ್ತೆ.
ಈ ವೆಹಿಕಲ್ಗೆ?
ಹೌದು.
12.5 ಗಂಟೆ ಲೋನೇ ಆಗೋಗ್ಬಿಡುತ್ತೆ.
11.5, 12. ಅದು ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿರ್ಬೇಕು.
ಸರ್, 16 ಲಕ್ಷ ಫೈನಲ್.
16.5ಗೆ ಮಾಡ್ಕೊಡ್ತೀವಿ.
16.5 50, 16.50.
ಹೌದು, 16.50.
ಸೊ ನೋಡ್ತಾ ಇರ್ಬೋದು, 16,50,000ಗೆ ನೀವು ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್.
ಬರ್ಲಿ, ಆನ್ ಬರ್ಲಿ, ಇನ್ನೊಂದು 5,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಹುಂಡೈ ಎಕ್ಸೆಂಟ್ ಮಾಡ್ಲು, ಪ್ರೈಸ್?
ಸೊ ಇದು 2017 ಮಾಡ್ಲಿದ್ದು. 4 ಲಕ್ಷ ಕೋಟ್ ಮಾಡ್ತಿದ್ವಿ. ಒಂದ್ 3,80,000 ಮಾಡ್ಕೊಡ್ತೀವಿ. ನಿಮಗೆ 2 ಲಕ್ಷ, 2.5 ತನಕ ಲೋನ್ ಆಗುತ್ತೆ.
2, 2.5 ಗಂಟೆ ಲೋನ್ ವೆಹಿಕಲ್.
Loan ಆಗುತ್ತೆ. ಇನ್ನು 1 ಲಕ್ಷ ಕಟ್ಬೇಕಾಗುತ್ತೆ down payment.
1 lac down payment ಕಟ್ಬಿಟ್ರೆ ಸಾಕು, ನಿಮ್ಗೆ ಈ ವೆಹಿಕಲ್ ಸಿಕ್ಬಿಡುತ್ತೆ. ಗಾಡಿ ಎಲ್ಲ ತುಂಬಾ ಚೆನ್ನಾಗಿದೆ. ಹುಂಡೈ ಎಕ್ಸೆಂಟ್ ಹುಡ್ಕೋರ್ಗೆ ಮಾತ್ರನೇ 10ರಿಂದ 11 ಗಾಡಿಗಳು ಸ್ಟಾಕ್ ಇದೆ. ಅಂಡ್ ಇಲ್ಲಿ ಎರ್ಟಿಗಾ, ಇದು CNG plus petrol sir ಇದು?
CNG with petrol ಇದು. 22 ಮಾಡ್ಲಿದ್ದು.
22 ಮಾಡ್ಲು.
22 ಮಾಡ್ಲಿದ್ದು.
ಓಕೆ, 22 ಮಾಡ್ಲಾ ಸರ್? ಎಷ್ಟು ಆಗಿದೆ ಇದು?
ಹೌದು. ಸೊ ಇದು ಬಂದ್ಬಿಟ್ಟು ನಿಮಗೆ 75,000 ರನ್ ಆಗಿದೆ. ಒಂದು 11,10,000 ಕೋಟ್ ಮಾಡ್ತಿದೀವಿ. ನಿಮಗೆ 10,50,000 ತನಕ ಮಾಡ್ಕೊಡ್ತೀವಿ.
10,50,000.
50,000 ಮಾಡ್ಕೊಡ್ತೀವಿ. ನಿಮಗೆ 7ರಿಂದ 8 ಲಕ್ಷ ಲೋನ್ ಆಗುತ್ತೆ.
ಓಕೆ ಓಕೆ
ನಮ್ಮ ಹತ್ರ ನಿಮಗೆ 22 ಮಾಡ್ಲು ಇನ್ನು ಎರಡು ಗಾಡಿ ಇದೆ. 20 ಮಾಡ್ಲು ಬೇಕಾದ್ರೆ ಇನ್ನು ಎಂಟು ಗಾಡಿ ಇದೆ.
ಎಂಟು ಗಾಡಿ ಇದೆ.
ಎಂಟು ಗಾಡಿ ಇದೆ.
ಸೊ ನೋಡ್ತಾ ಇರ್ಬೋದು, ಇಲ್ಲ ಗೋಡೌನ್ಗೆ ಬಂದಿದ್ವಿ. ಇಲ್ಲೂ ಕೂಡ ನಿಮ್ಗೆ 5ರಿಂದ 6 ಎರ್ಟಿಗಾ ಎಲ್ಲ ಸಿಗುತ್ತೆ. ಎಲ್ಲ ಗಾಡಿಗಳು CNG plus petrol.
So ಎಲ್ಲ ನಿಮಗೆ CNG ಪೆಟ್ರೋಲೇನೆ. ಇವೆಲ್ಲ 20 ಮಾಡ್ಲು. ನಾನು ನಿಮಗೆ ಹೇಳಿದ್ನಲ್ಲ 10 ಗಾಡಿ ಇದೆ ಅಂತ. ನೋಡಿ, ಇಲ್ಲಿ ಐದು ಗಾಡಿ ಇದೆ. ಆಫೀಸ್ ಹತ್ರ ಮೂರ್ ಗಾಡಿ ನೋಡಿದೀರಾ. ಟೋಟಲ್ 10 ಗಾಡಿ ಇದೆ. ಎಲ್ಲ 20 ಮಾಡ್ಲು. ಅದೊಂದು ನಿಮಗೆ 22 ಮಾಡ್ಲು ಸಿಗುತ್ತೆ.
ಓಕೆ, ಅದು ಒಂದು ಮಾತ್ರ 20 ಮಾಡ್ಲು.
ಹೌದು. 22 ಮಾಡ್ಲು ನಿಮಗೆ 11,10,000 ಕೋಟ್ ಮಾಡ್ತಿದ್ವಿ. ಒಂದು 10,50,000 ಮಾಡ್ಕೊಡ್ತೀವಿ.
ಈ ಗಾಡಿ?
20 ಮಾಡ್ಲು ಬಂದ್ಬಿಟ್ಟು ನಿಮಗೆ 10.5 ಕೋಟ್ ಮಾಡ್ತಿದ್ವಿ. ಒಂದು 9,60,000 ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಸರ್, ಇವಾಗ ಈಗ ಓನರ್ಶಿಪ್ ಏನಾಗಿದೆ ಸರ್ ಈ ಗಾಡಿ?
ಸರ್, ಎಲ್ಲಾ ಗಾಡಿನೂ ಸಿಂಗಲ್.
ಎಲ್ಲ
ಯಾವ್ದಾದ್ರು ತಗೊಳ್ಳಿ, ಸಿಂಗಲ್. ಇದಕ್ಕೆ ನಿಮಗೆ ಎಕ್ಸ್ಚೇಂಜ್ ಆಫರ್ ಸಿಗುತ್ತೆ. ನಿಮ್ಮ ಯಾವ್ದು ಹಳೆ ಗಾಡಿ, ಇಂಡಿಕಾ, ಸ್ವಿಫ್ಟ್ ಯಾವ್ದೇ ತಗೊಬನ್ನಿ, ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಸೇಲ್ ಇದ್ದು ಸೇಲಿಗೆ ತಗೋತೀವಿ.
ಇದ್ರು ಸೇಲ್ಗೂ ತಗೊಂತೀರಾ, ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತೀರಾ?
ಹೌದು.
ಅಂಡ್ ಸರ್, ಇದು 22 ಮಾಡ್ಲಾ ಇದು?
22.
ಸರ್, ಈ ಗಾಡಿಗೆ ಒಂದು ಪ್ರೈಸ್ ಹೇಳ್ಬಿಡಿ ಸರ್.
ಸೊ ಇದು 11,10,000 ಕೋಟ್ ಮಾಡ್ತಿದ್ವಿ. ಒಂದು 10,50,000 ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಈ ಗಾಡಿ ಸರ್?
ಸೊ ಇದಕ್ಕೆ ಬಂದ್ಬಿಟ್ಟು ನಿಮಗೆ 10,50,000 ಕೋಟ್ ಮಾಡ್ತಿದ್ವಿ. ಒಂದು 9,50,000 ಮಾಡ್ಕೊಡ್ತೀವಿ.
9,50,000 ಫೈನಲ್. ಅಂಡ್ ಸೊ ಎಲ್ಲ ಗಾಡಿಗಳಲ್ಲೂ air bag, ABS, leather ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ.
ಅಂಡ್ ಒಂದು ಓಪನ್ ಮಾಡಿ. ಸೊ ನೋಡ್ತಾ ಇರ್ಬೋದು. ಸೊ ನೋಡ್ತಾ ಇರ್ಬೋದು, ಎಲ್ಲ ಗಾಡಿಗಳಲ್ಲೂ ಇದೇ ಫೀಚರ್ಸ್ ಬರುತ್ತೆ ನಿಮಗೆ. Leather interiors, air bag, ABS, steering mounted controls, roof AC ಎಲ್ಲ ಬರುತ್ತೆ. ಅಂಡ್ ನಾಲ್ಕು ಕೂಡ ಪವರ್ ವಿಂಡೋ, ಮಿರರ್ ಅಡ್ಜಸ್ಟಬಲ್. So ನಿಮ್ಗೆ ಎಲ್ಲ ಕಂಪ್ಲೀಟ್ ಆಗಿ ಇದೇ ತರಾನೇ ಇರುತ್ತೆ ಗಾಡಿ. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ರೂಫ್ AC ಎಲ್ಲ ಬರುತ್ತೆ ನಿಮ್ಗೆ. ಸೊ ಎಲ್ಲ ಗಾಡಿಗಳಲ್ಲೂ ಇದೇ ತರ ಫೀಚರ್ಸ್ ಬರುತ್ತೆ. ಅಂಡ್ ಓಕೆ ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸೊ ಇದು 10,50,000 ಬೇಕು. ಒಂದು 9,50,000 ಮಾಡ್ಕೊಡ್ತೀವಿ. ನಿಮ್ಗೆ ಇದಕ್ಕೆಲ್ಲದಕ್ಕೂ ಲೋನ್ ಆಗುತ್ತೆ. ಒಂದು 8 ಲಕ್ಷ, 7 ಲಕ್ಷ ತನಕ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
2 ಲಕ್ಷ, 2.5 ಲಕ್ಷ ಡೌನ್ ಪೇಮೆಂಟ್ ತಗೊಬನ್ನಿ, ಎರ್ಟಿಗಾ ಕೊಡ್ತೀವಿ. ನಿಮಗೆ ಎಕ್ಸ್ಚೇಂಜ್ ಆದ್ರೆ ಹಳೆ ಗಾಡಿ ಇದೆಯಾ, ತಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಎಕ್ಸ್ಚೇಂಜ್ ಇದೆ.
ಎಕ್ಸ್ಚೇಂಜ್ ಕೂಡ ಇದೆ. ಅಂಡ್ ಸರ್, ಈ ಗಾಡಿದು ಪ್ರೈಸ್?
ಸೊ ಇದು 2020 ಮಾಡ್ಲು. ಇದು ಅಷ್ಟೇನೆ, ಒಂದು 10,50,000 ಕೊಟ್ಟು ಮಾಡ್ತೀವಿ. ಒಂದು 9,60,000 ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಇಲ್ಲಿ ಇನ್ನೂ ಒಂದು ವೆಹಿಕಲ್ ಇದೆ ಸರ್, ಈ ಗಾಡಿ?
ಸರ್, ಅದು ಅಷ್ಟೇನೆ, 10,50,000 ಕೊಟ್ಟು ಮಾಡ್ತೀವಿ. 9,60,000 ಮಾಡ್ಕೊಡ್ತೀವಿ. ನಮ್ಮ ಹತ್ರ 20 ಮಾಡಲು ನೀವು ಯಾವ್ದೇ ತಗೊಳ್ಳಿ, 9,60,000 ಫೈನಲ್ ಮಾಡ್ಕೊಡ್ತೀವಿ. ನಿಮ್ಗೆ ಒಂದು 7 ಲಕ್ಷ, 7 ಲಕ್ಷದಿಂದ 7.5 ಲಕ್ಷ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
ಎಕ್ಸ್ಚೇಂಜ್ ಆಫರ್ ಇರುತ್ತೆ.
ಓಕೆ, ಅಂಡ್ ಇಲ್ಲಿ ಸರ್, ಈ ಗಾಡಿದು ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ಅದು ಅಷ್ಟೇ, 9,60,000 ಮಾಡ್ಕೊಡ್ತೀವಿ. 2020 ಮಾಡಲು. Single owner.
Single owner.